ಸಂಘಟಕರಾದಂಥ ಬಿ.ಎಂ. ಭಟ್ರೆ, ಮಿತ್ರರಂಥ ಮುನೀರ್ ಕಾಟಿಪಳ್ಳ ಮಿತ್ರರು. ಈಗ ಹರೀಶ್ ಪೂಂಜಾರವರು ಭಾಷಣ ಮಾಡಿದ್ದು ದೇವಸ್ಥಾನದ ಬ್ರಹ್ಮಕಲಶ ಮತ್ತು ಪುನರ್ ಪ್ರತಿಷ್ಠೆ ಅಲ್ವಾ ಭಟ್ರೆ? ಈಗ ಸಮಸ್ಯೆ ಏನಂತಂದ್ರೆ, ಈ ಬಿಜೆಪಿಯವರು ದೇವಸ್ಥಾನಕ್ಕೆ ಹೋದರೂ ರಾಜಕೀಯ ಮಾತಾಡ್ತಾರೆ. ನಮ್ಮ ಚಕ್ರವರ್ತಿ ಸೂಲಿಬೆಲೆ ದೇವಸ್ಥಾನಕ್ಕೆ ಹೋದರೂ ರಾಜಕೀಯ ಮಾತಾಡ್ತಾರೆ. ಹರೀಶ್ ಪೂಂಜರು ಮತ್ತು ಬಿಜೆಪಿಯ ನಾಯಕರು ದೇವಸ್ಥಾನಕ್ಕೆ ಹೋದರೆ ಮುಸ್ಲಿಮರಿಗೆ ಬೈಯುದು. ಇವರು ಧಾರ್ಮಿಕ ಭಾಷಣ ಎಲ್ಲಿ ಮಾಡುದು ಅಂತ ನನಗೊಂದು ಪ್ರಶ್ನೆ ಇದೆ. ಈಗ ಧಾರ್ಮಿಕ ಭಾಷಣ ಎಲ್ಲಿ ಕೇಳುದು ನಾವು? ದೇವಸ್ಥಾನದ ಪೂರ್ಣಲ ಮುಕುಲ ರಾಜಕೀಯ ಆಟ. ನಮ್ಮ ಹಿಂದೂ ಧರ್ಮದವರ ಧಾರ್ಮಿಕ ಭಾಷಣ ಏನು ಮಲ್ಪುನಿ ಏರು ಕೇಳಿ ಮೂಲು. ಇವತ್ತು ಎಲ್ಲಿ ನೋಡಿದ್ರು, ಯಾವ ವೇದಿಕೆ ಕೊಟ್ಟರು ರಾಜಕೀಯ, ಕೊನೆಯಲ್ಲಿ ಬಂದು ಮುಸ್ಲಿಮರಿಗೆ ಬ್ಯಾರಿ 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 ಒಂದು ಪ್ರಭಾಕರ್ ಭಟ್ರು ಶುರು ಮಾಡಿದ್ರು. ಪ್ರಭಾಕರ್ ಭಟ್ರ ಶಿಷ್ಯ ಹರೀಶ, ಚಕ್ರವರ್ತಿ ಸೂಲಿಬೆಲೆ ಅವ್ರದ್ದೊಂದು ಗ್ಯಾಂಗ್ ಉಂಟು. ಮತ್ತೆ ಯಾರು ಶ್ರೀಕಾಂತ ಶೆಟ್ಟಿ ಇವ್ರದ್ದೊಂದು ಗ್ಯಾಂಗ್ ಉಂಟು. ಎಲ್ಲಿ ಹೋದ್ರು ಇದೇ ಭಾಷಣ. ಈಗ ನಾನು ಕೇಳುದು, ನಾನು ಅದಕ್ಕೆ ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್ ಮಾಡ್ತೇನೆ. ಈಗ ಅವರು ಬ್ರಹ್ಮಕಲಶದಲ್ಲಿ ಏನು ಮಾತಾಡಬೇಕಿತ್ತು ಹೇಳಿದ್ರೆ ನಾನು ಮಾತಾಡ್ತೇನೆ ಅಂತ ಭಟ್ರೆ. ಹೇಗೆ ಆದೀತು? ಈಗ ಹಿಂದೂ ಧರ್ಮದ ಬಗ್ಗೆ ದೇವಸ್ಥಾನದಲ್ಲಿ ಏನು ಮಾತಾಡಬೇಕಿತ್ತು ಅಂತ ನಾನು ಹೇಳ್ತೇನೆ. ನಾನು ಇವತ್ತು ಪ್ರತಿಭಟನೆ ಭಾಷಣ ಮಾಡ್ತೇನೆ. ನಾನು ಅವರಲ್ಲಿ ಬ್ರಹ್ಮಕಲಶ ಅಂದ್ರೆ ಏನು ಇವರಿಗೆ ಗೊತ್ತುಂಟು ಅಂತ ಈಗ ಪ್ರಶ್ನೆ. ಬ್ರಹ್ಮಕಲಶ ಅಂದ್ರೆ ಏನು, ಅಷ್ಟಬಂಧ ಅಂದ್ರೆ ಏನು ಗೊತ್ತುಂಟಾ? ಹರೀಶ್ ಪೂಜಾರಿ ಗೊತ್ತುಂಟಾ? ಪ್ರಭಾಕರ್ ಭಟ್ರಿಗೆ ಗೊತ್ತುಂಟಾ? ನನಗೆ ಡೌಟ್, ಪ್ರಭಾಕರ್ ಭಟ್ರಿಗೂ ಗೊತ್ತಿಲ್ಲ. ಅವರೊಂದು ಭಾಷಣದಲ್ಲಿ ಹೇಳ್ತಾರೆ, ನನಗೆ ಭಗವದ್ಗೀತೆ ಗೊತ್ತಿಲ್ಲ ಅಂತ ಹೇಳಿ ಕೇಳಿದ್ದೆ. ನಮ್ಮ ಲಕ್ಷ್ಮೀಶ್ ಕಪಿಲ್ ಅದನ್ನು ಯಾವಾಗಲೂ ಕೊಟ್ಟು ಮಾಡ್ತಾರೆ. ಹಾಗಿದ್ದ ಮೇಲೆ ಇವತ್ತು ಒಂದು ದೇವಸ್ಥಾನ ಅಂತಂದ್ರೆ ಮೂರು ಪರಂಪರೆ. ಈಗ ನಾವು RSS ಮತ್ತು ಬಿಜೆಪಿ ಸ್ವಲ್ಪ ಹಿಂದೂ ಧರ್ಮದ ಬಗ್ಗೆ ಪಾಠ ಮಾಡಬೇಕಿಲ್ಲ. ಸುಮ್ಮನೆ ಅವರಿಗೆ ಬೈದು ಪ್ರಯೋಜನ ಇಲ್ಲ. ಯಾಕೆಂದ್ರೆ ತಲೆಯಲ್ಲಿ ಸಗಣಿ ತುಂಬಿದೆ ಅಲ್ಲ, ಆ ಸಗಣಿಯನ್ನು ಹೊರಗೆ ತಂದು ನಿಜವಾದ ಹಿಂದೂ ಧರ್ಮ ಏನು ಅಂತ ಅವರ ತಲೆಗೆ ತುಂಬುವ ಕೆಲಸವನ್ನ ನಾವು ಮಾಡಬೇಕು. ನಮ್ಮಲ್ಲಿ ಶೈವ ಪಂಥ ಅಂತಿದೆ, ವೈಷ್ಣವ ಪಂಥ ಅಂತಿದೆ, ಶಾಕ್ತ ಪಂಥ ಅಂತಿದೆ. ಹಿಂದೂ ಧರ್ಮದ ಪ್ರಕಾರ ಏನು ಹೇಳಿ ಮೇಜರ್ ಮೂರು ಪಂಥಗಳು. ಒಂದು ವಿಷ್ಣುವಿನ ಆರಾಧನೆ, ಒಂದು ಶೈವ ಶಿವನ ಆರಾಧನೆ, ಇನ್ನೊಂದು ದುರ್ಗೆ ದೇವಿಯ ಆರಾಧನೆ. ಮೂರು ಪಂಥ ಉಂಟು ಭಟ್ರೆ, ಅಲ್ವಾ? ಈ ಮೂರು ಪಂಥದಲ್ಲಿ ನಾರಾಯಣ ದೇವಸ್ಥಾನ, ಅದು ಎಂತ ದೇವಸ್ಥಾನ ಭಟ್ರೆ ಅದು? ಗೋಪಾಲ್ ನಾರಾಯಣ ದೇವಸ್ಥಾನ, ಕೃಷ್ಣನ ದೇವಸ್ಥಾನ, ಹೊಸ ದೇವಸ್ಥಾನ. ಅದು ವೈಷ್ಣವ ಪಂಥಕ್ಕೆ ಸೇರಿದೆ.
ನಾವೆಲ್ಲ ಶೈವರು, ನಾವು ಶಿವನ ಆರಾಧಕರು, ಕೆಲವರು ವೈಷ್ಣವ ಆರಾಧಕರು ಇರ್ತಾರೆ. ಅಲ್ಲಿ ಬ್ರಹ್ಮಕಲಶ ಅಷ್ಟಬಂಧ ಅಂದ್ರೆ 8 ಬಗೆಯ ಪದಾರ್ಥಗಳನ್ನ ಮೊನ್ನೆ ಮಿಶ್ರಣ ಮಾಡಿ ಆ ಮೂರ್ತಿಯನ್ನ ಕೂತುಕೊಳ್ಳಿಸುವ ಕ್ರಿಯೆ ಅಷ್ಟಬಂಧ ಗಟ್ಟಿ ಮಾಡುದು. ಇದು ಅಷ್ಟಬಂಧದ ಕಾರ್ಯಕ್ರಮ. ಕಲಶ ಅಂತಂದ್ರೆ ಕಲಶಕ್ಕೆ ದೇವರನ್ನ ಆಹ್ವಾನ ಮಾಡಿ ಆ ನೀರನ್ನು ಅಲ್ಲಿ ಬಳಸಿಕೊಳ್ಳುವಂತಹದ್ದೇ ಕಲಶ ಪ್ರತಿಷ್ಠಾಪನೆ. ನೀವು ಯಾವುದ್ರ ಬಗ್ಗೆ ಮಾತಾಡುದು ಮಾತ್ರ? ಬಿಯಾರಿಗೆ ಬೈಯುವುದಕ್ಕೂ ಬ್ರಹ್ಮ ಕಲಶಕ್ಕೂ ಎಂತ ಸಂಬಂಧ ಉಂಟು? ನನಗೆ ಅರ್ಥ ಆಗ್ತಾನೆ ಇಲ್ಲ. ಇದು ಈ ಏನು ಬ್ರಹ್ಮಕಲಶ ಮತ್ತು ನಮ್ಮ ಈ ಆರಾಧನಾ ಪದ್ಧತಿ ಉಂಟಲ್ಲ, ನಿಮ್ಗೊಂದೆರಡು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೇನೆ ನಾನು. ಒಂದು, ಇಲ್ಲಿ ಇರುವುದು ಯಾವುದು? ನಾರಾಯಣ ದೇವಸ್ಥಾನ, ಅದನ್ನ ವೈಷ್ಣವ ಪಂಥ. ಅಲ್ಲಿ ಮೂಲ ಮಂತ್ರ ಓಂ ನಮೋ ನಾರಾಯಣಾಯ. ಏನ್ ಹೇಳಿ? ಮೂಲ ಮಂತ್ರ ಓಂ ನಮೋ ನಾರಾಯಣಾಯ. ಶಿವನದು ದೇವಸ್ಥಾನ ಆದರೆ ಅಲ್ಲಿ ಓಂ ನಮಃ ಶಿವಾಯ ಅಂತ ನಾವು ಹೇಳ್ತೇವೆ. ಈಗ ಇಲ್ಲಿ ಇವರು ಮಾಡುವಾಗ ಒಂದು ಬ್ರಹ್ಮಕಲಶದ ಪವಿತ್ರ ಏನು, ಎಷ್ಟು ಪಾವಿತ್ರ್ಯತೆ ಇರ್ತದೆ ಅಂತ ನೀವು ತಿಳ್ಕೊಳ್ಬೇಕು. ನಾವು ಸುಮ್ಮನೆ ನಾವು ಮಾತಾಡಿ ಪ್ರಯೋಜನ ಇಲ್ಲ. ಈಗ ನೋಡಿ, ಅಲ್ಲಿ ಒಂದು ಶ್ಲೋಕ ಉಂಟು. ಓಂ ಅಮೃತಂ ಶರಣಂ ಮಮ, ಓಂ ಅಮೃತಂ ಶರಣಂ ಮಮ, ಮೋಕ್ಷ ಸ್ವರೂಪನೇ ನಾನು ಶರಣಾಗಿದ್ದೇನೆ. ಇದು ಎಲ್ಲಿ ಹೇಳುವ ಮಂತ್ರಪ್ಪ? ಎಲ್ಲಿ? ಆಗಮಶಾಸ್ತ್ರ. ಆಗಮಶಾಸ್ತ್ರದಲ್ಲಿ ಮೂರು ಭಾಗ: ಶೈವ, ಶಾಕ್ತ, ವೈಷ್ಣವ. ಇದು ಈ ರೀತಿ ಬ್ರಹ್ಮಕಲಶ ಆಗುವಾಗ ಇದು ತತ್ವ, ಫಿಲಾಸಫಿ ಅಂತ ಹೇಳ್ತೇವೆ. ದೇವಸ್ಥಾನ ನಾಮ ಗೋತ್ರ ಆ ಹಣ್ಣುಕಾಯಿ ಮಾಡುದು ಬರುವುದು ಅಲ್ಲ, ದೇವರು ಮತ್ತು ಆತ್ಮದ ನಡುವೆ ಸಂವಾದವನ್ನ ಮಾಡಲಿಕ್ಕೆ ಇರುವ ದೇವಸ್ಥಾನ ಅದು. ಯಾರಿಯ ಆತ್ಮಕ್ಕೆ ನೋವನ್ನು ಉಂಟು ಮಾಡಲಿಕ್ಕೆ ಅಲ್ಲ, ಅಥವಾ ಅವ ಅಸ್ಪೃಶ್ಯ ಅವ ದೇವಸ್ಥಾನದ ಒಳಗೆ ಬರಬಾರದು ಅಂತ ಅಸ್ಪೃಶ್ಯರು ದಲಿತರು ಅವರ ಆತ್ಮಕ್ಕೆ ನೋವನ್ನು ಉಂಟು ಮಾಡ್ಲಿಕ್ಕಲ್ಲ. ಏನ್ ಹೇಳ್ತಾರೆ? ಓಂ ಅಮೃತಂ ಶರಣಂ ಮಮ, ಮೋಕ್ಷ ಸ್ವರೂಪನೇ ನಾನು ಶರಣಾಗಿದ್ದೇನೆ ಅಂತ ಅಲ್ಲಿ ಹೇಳಬೇಕು.
ನಾರಾಯಣನಿಗೆ ಅಲ್ಲಿ ಒಂದು ಮಂತ್ರ ಉಂಟು. ಈಗ ಹೇಳ್ಬೇಕು ನಾವು ಯಾರಿಗೆ? ಪ್ರಭಾಕರ್ ಭಟ್ರಿಗೆ, ಹರೀಶ್ ಪೂಂಜರಿಗೆ ಮಂತ್ರನ ಹೇಳ್ಬೇಕು ಭಟ್ರೆ ನೀವು ಸ್ವಲ್ಪ. ಅವ್ರಿಗೆ ಹೇಳ್ಬೇಕು, ನೀವು ಹಿಂದೂ ಧರ್ಮ ಅಂದ್ರೆ ಏನು ಅಂತ ಹೇಳಿಕೊಡ್ಲೇಬೇಕು. ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ನಾರಾಯಣನನ್ನು ನಾನು ಅರಿಯಬೇಕು. ಆ ದೇವರಿಗೆ ಬೇರೆ ಬೇರೆ ಹೆಸರು, ಎಲ್ಲರೂ ಒಂದೇ ಇರಲಿ. ಆ ಹೆಸರಿನಲ್ಲಿ ಅವನನ್ನು ಅರಿಯಲಿಕ್ಕೆ ನಾನು ನಿನ್ನನ್ನು ಧ್ಯಾನಿಸುತ್ತೇನೆ, ನಾನು ನಿನ್ನನ್ನು ಪ್ರಾರ್ಥಿಸುತ್ತೇನೆ, ಅದಕ್ಕಾಗಿ ನಾನು ದೇವಸ್ಥಾನಕ್ಕೆ ಬಂದಿದ್ದೇನೆ. ನೀನು ಓ ವಿಷ್ಣುವೇ ನನಗೆ ಪ್ರಚೋದನೆಯನ್ನು ಕೊಡು, ನನಗೆ ಒಳ್ಳೆಯ ಪ್ರಚೋದನೆಯನ್ನು ಕೊಡು. ಎಲ್ಲಿ ಹೇಳುವುದಿದು? ಹೋಗಿ ಬರ್ತೀನಿ. ಎಲ್ಲಿ? ದೇವಸ್ಥಾನದಲ್ಲಿ ಭಟ್ರು ಹೇಳುದು, ನಾವು ಕೇಳಬೇಕಾದದ್ದು. ಇಲ್ಲಿ ಭಟ್ರು ಹೇಳುವುದಿಲ್ಲ, ಹರೀಶ್ ಪೂಂಜ ಹೇಳುದು, ಕಲ್ಲಡ್ಕ ಹೇಳುದು, ಭಟ್ರುಗಳ ಮಂತ್ರ ಕೇಳುವುದಿಲ್ಲ. ಬ್ರಹ್ಮಕಲಶದಲ್ಲಿ ಭಟ್ರುಗಳ ಮಂತ್ರಕ್ಕೆ, ವೇದಕ್ಕೆ, ಉಪನಿಷತ್ತಿಗೆ ಅಪಮಾನವನ್ನು ಗಳಿಗಳಿಗೆ ಮಾಡ್ತಾ ಇದ್ದಾರೆ. ಹೇಳುವುದಕ್ಕೆ ನಾನು ಇದನ್ನು ಹೇಳುವುದು. ನಾರಾಯಣಾಯ ವಿದ್ಮಹೇ ಶ್ರೀ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್ ಅಂತ ಹೇಳಿ ನನಗೆ ಪ್ರಚೋದನೆಯನ್ನು ಕೊಡು ಹೇಳಬೇಕಾದಂತ ಸ್ಥಾನದಲ್ಲಿ ನೀವೇನು ಮಾಡ್ತೀರಿ? I Beary, ಅವ ಒಳಗೆ ಬರಬಾರ್ದು, ಅವ ದಲಿತ, ಅವ ಒಳಗೆ ಆಗಬಾರ್ದು. ಈಗ ನೀವು ಹೇಳುದು ಅಷ್ಟಬಂಧ ಬ್ರಹ್ಮ, ಇದು ಉಪಾಸನೆ ಇದೆ, ಮುಕ್ತಿಯ ಮಾರ್ಗವನ್ನು ತೋರಿಸಲಿಕ್ಕೆ, ನಮ್ಮ ಶಕ್ತಿಯನ್ನು ನಾವು ಗಟ್ಟಿ ಮಾಡಿಕೊಳ್ಳಿಕ್ಕೆ ತುಂಬಾ ಇದೆ. ಹೇಳ್ತಾ ಹೋದ್ರೆ ತುಂಬಾ ಇದೆ. ಇಲ್ಲಿ ಸಿಂಪಲ್ ಇದೆ. ವಿಷ್ಣುವಿನ ಪರತತ್ವ, ದೇವರ ಬಗ್ಗೆ ಹೇಳುದು ಒಂದು ಪರ, ಒಂದು ವ್ಯೂಹ, ಒಂದು ವಿಭವ ಅಂತ. ಅಂದರೆ ಆ ದೇವರಿಗೂ ಆತ್ಮಕ್ಕೂ ನಮಗೂ ಇರುವ ಸಂಬಂಧವನ್ನ ದೇವಸ್ಥಾನದಲ್ಲಿ ನಾವು ಹೇಳಿಕೊಳ್ಳಬೇಕು. ಇದು ಬ್ರಹ್ಮಕಲಶ, ದೇವಸ್ಥಾನ, ಆಗಮಶಾಸ್ತ್ರ. ಸಿಂಪಲ್ ಆಗಿ ನಾನು ಸ್ವಲ್ಪ ಹೇಳಿದ್ದೆ. ತುಂಬಾ ಹೇಳುವುದಾದ್ರೆ, ವಾದ ಮಾಡೋದಾದ್ರೆ, ದೇವಸ್ಥಾನದ ಬ್ರಹ್ಮಕಲಶ ಅಂದ್ರೆ ಏನು ಅಂತೇಳಿ ನಿಮ್ಮ ಊರಿನ ಶಾಸಕ, ಬೆಳ್ತಂಗಡಿಯ ಶಾಸಕ ಹರೀಶರಿಗೆ, ಅದ್ಯಾವನೋ ಹಿಂದುತ್ವ ಹಿಂದುತ್ವ ಅಂತ ಸಿಕ್ಕ ಸಿಕ್ಕಾಗಿ ಭಾಷಣ ಮಾಡುವ ಶ್ರೀಕಾಂತ ಶೆಟ್ಟಿಗೆ ನಾನು ಸವಾಲಾಗ್ತೇನೆ. ಅವ ಕ್ಯಾಮರಾದ ಎದುರಿಗೆ ಅವರು ಬರಬೇಕು. ಬ್ರಹ್ಮಕಲಶ ಅಂದ್ರೆ ಏನು ಅಂತ ಚರ್ಚೆಗೆ ನಮ್ಮೊಟ್ಟಿಗೆ ಬರಬೇಕು. ನಾವು ಕಮ್ಯುನಿಸ್ಟು, ಕಾಂಗ್ರೆಸ್ ಜಾತ್ಯತೀತದ್ದು ಬರಲಿ ನೋಡುವ ತಾಕತ್ತಿದ್ರೆ. ಎಂತದ್ದು ಇದು ಮರ್ಯಾದೆ ತೆಗೆಯುವುದು ಅಂದ್ರೆ ಹಿಂದೂ ಧರ್ಮದ್ದು? ಸಂಘ ಪರಿವಾರ ಮತ್ತು ಬಿಜೆಪಿಯವರು ಹೀಗೆ, RSS ಅವರು ಆಲೋಚನೆ ಮಾಡಬೇಕು. ಸ್ವಲ್ಪ ಬುದ್ಧಿವಂತರು ಇದ್ದಾರೆ ಅಲ್ಲಿ, ಸ್ವಲ್ಪ ಒಳ್ಳೆಯವರು ಇದ್ದಾರೆ ಅಲ್ಲಿ. ಅವ್ರಿಗೆ ಹೇಳ್ತೇನೆ ನಾನು, ನೀವು ಹೀಗೆ ಬಿಟ್ಟರೆ ಇವರು ಹಿಂದೂ ಧರ್ಮದ ಸಂಪೂರ್ಣ ಮರ್ಯಾದೆ ತೆಗಿತಾರೆ, ನಿಮ್ಮ ಮರ್ಯಾದೆಯನ್ನು ತೆಗಿತಾರೆ. ಒಂದು ದೇವಸ್ಥಾನ ಅಂತಂದ್ರೆ ಮೂರ್ತಿ ಪೂಜೆ ಪ್ರಾರಂಭವಾದದ್ದು ಯಾವಾಗ? ಮೂರ್ತಿ ಪೂಜೆ ಪ್ರಾರಂಭ ಹಿಂದೂ ಧರ್ಮದಲ್ಲಿ ಮೊದಲು ಮೂರ್ತಿ ಪೂಜೆ ಇರಲಿಲ್ಲ. ವೇದ ಕಾಲದಲ್ಲಿ ಕೇವಲ ಅಗ್ನಿ ಮೇಳೆ, ಅಗ್ನಿ ಮೀಳೆ ಪುರೋಹಿತ, ಅಗ್ನಿಯನ್ನು ಇಟ್ಟುಕೊಂಡು ಆರಾಧನೆ ಮಾಡ್ತಾ ಇದ್ದದ್ದು. ಬೇರೆ ಯಾವ ಮೂರ್ತಿಯೂ ಇರಲಿಲ್ಲ. ವರುಣನಿಗೆ, ಇಂದ್ರನಿಗೆ, ಮಳೆಗೆ, ಬಿಸಿಲಿಗೆ, ಸೂರ್ಯನಿಗೆ, ಮರಕ್ಕೆ, ಗಿಡಕ್ಕೆ, ಅಂದರೆ ದೇವರು ಕೊಟ್ಟ ಸಂಪತ್ತಿಗೆ ಪೂಜೆ ಮಾಡುವುದಾಗಿತ್ತು. Thanks ಮಾಡ್ಕೊಳ್ಳಿ, ಎಂಗ್ಳಿಗೆ ಅವು ಕೊರಿಯ, ಎಂಗ್ಳಿಗೆ ನೀರು ಕೊರಿಯ, ಎಂಗ್ಳಿಗೆ ಗಾಳಿ ಬರ್ಕೊಂಡು, ಇದಕ್ಕೆ ಧನ್ಯವಾದ ಹೇಳುವುದು. ಮೂರ್ತಿ ಇರಲಿಲ್ಲ. ಮೂರ್ತಿ ಬಂದದ್ದು ಒಂದು 2000 ವರ್ಷಗಳ ಹಿಂದೆಯೋ, ಸ್ವಲ್ಪ ಕಾಲ ವ್ಯತ್ಯಾಸ ಇದೆ. ಈ ಮೂರ್ತಿ ಪೂಜೆಯನ್ನ ದೇವಸ್ಥಾನಕ್ಕೆ ತಂದರು. ದೇವಸ್ಥಾನದಲ್ಲಿ ಪೂಜೆ ಮಾಡುವ ಮೂರ್ತಿಗೂ ಮನೆಯಲ್ಲಿ ಮೂರ್ತಿ ಪೂಜೆ ಮಾಡುವ ಮೂರ್ತಿಗೂ ಮುನಿ ವ್ಯತ್ಯಾಸ ಏನುಂಟು ಗೊತ್ತುಂಟ ಇವರಿಗೆ? ಈ ಶಾಸ್ತ್ರದ ಬಗ್ಗೆ ನಾನು ಹೆಚ್ಚು ಮಾತಾಡುವುದಿಲ್ಲ, ಆದ್ರೂ ಕೇಳಿ ನಾವು ಹೇಳ್ಬೇಕಲ್ಲ. ನಾವು ಮನೆಯಲ್ಲಿ ಮಾಡುವ ಮೂರ್ತಿ ಪೂಜೆಗೂ ದೇವಸ್ಥಾನದ ಮೂರ್ತಿ ಪೂಜೆಗೂ ವ್ಯತ್ಯಾಸ ಗೊತ್ತುಂಟ ಪೂಜೆಗೆ? ಪ್ರಭಾಕರ ಮೂರ್ತಿ ಗೊತ್ತುಂಟ? ಒಬ್ಬ ಬ್ರಹ್ಮಚಾರಿ ಅಂಗುಷ್ಟದಕ್ಕಿಂತ ಕೆಳಗಿನ ಸಣ್ಣದ ಮೂರ್ತಿಯನ್ನು ಪೂಜೆ ಮಾಡುವುದು ಬಿಟ್ಟರೆ, ನಾವು ಗ್ರಾಹಕರ ಹೆಸರು ಅಂಗುಷ್ಟಕ್ಕೆ ಸಮಾನವಾದದ್ದು. ದೇವಸ್ಥಾನಕ್ಕೆ ಆಯಾ ಊರಿನ ಗ್ರಾಮದ ದೇವಸ್ಥಾನಕ್ಕೆ ಅಲ್ಲಿಯ ಆ ಶಕ್ತಿಗೆ ಪೂರಕವಾಗಿ ನಾವು ಅದಕ್ಕೆ ಏನು ಕೊಡ್ಲಿಕ್ಕೆ ತಾಕತ್ತುಂಟು ಅದರ ಆಧಾರದ ಮೇಲೆ ಗಣಪತಿಯನ್ನು ಪೂಜೆ ಮಾಡ್ತೇವೆ. ಸಾರ್ವಜನಿಕ ಗಣಪತಿಯ ಮೂರ್ತಿಯ ಆಕಾರವನ್ನು ನಿರ್ಧಾರ ಮಾಡ್ತೇವೆ. ಮೂರ್ತಿ ಪೂಜೆ ಕ್ರಮ ಉಂಟು. ಇದೆಲ್ಲ ಇರುವುದು ಯಾಕೆ? ಇದೆಲ್ಲ ಇರುವುದು ಆತ್ಮಶೋಧನೆಗೆ. ದೇವಸ್ಥಾನಕ್ಕೆ ಹೋಗಬೇಕು, ಬ್ರಹ್ಮಕಲಶ ಆಗ್ತಾ ಇದೆ, ಆ ದೇವರನ್ನ ಶಕ್ತಿಯನ್ನ ನನ್ನೊಳಗೆ ನಾನು ಸೇರಿಸಿಕೊಳ್ಳಬೇಕು, ಹುಚ್ಚುತನವನ್ನು ಬಿಡಬೇಕು, ಕೆಟ್ಟತನವನ್ನು ಬಿಡಬೇಕು, ಒಳ್ಳೆಯದರ ಹಿಂದೆ ನನಗೆ ಪ್ರಚೋದನೆಯನ್ನು ಕೊಡು. ತನ್ನೋದಂತಿ ಪ್ರಚೋದಯ. ಪ್ರತಿ ಮೂಲ ಮಂತ್ರಕ್ಕೂ, ವೇದದ ಮೂಲ ಮಂತ್ರಕ್ಕೂ ಕೊನೆಯಲ್ಲಿ ಎಂಡಾಗುವುದು ಎಂತ ಗೊತ್ತುಂಟ ನಮ್ದು? ಯಾರು ಏನೇ ಮಾಡ್ತೀನಿ ಮಾತ್ರ ತುಲೆ ಇದಕ್ಕೆ ಕುಲ್ಲಾದೆ ಅಂತ ಇಚ್ಛೆ ಮಾಡೋದು. ತನ್ನೋದಂತಿ ಪ್ರಚೋದಯಾದ ಮೂಲ ಮಂತ್ರಗಳು, ನನಗೆ ಒಳ್ಳೆಯ ಪ್ರಚೋದನೆಯನ್ನು ಕೊಡು. ಪ್ರತಿ ಮಂತ್ರದ ಕೊನೆಯಾಗುವುದು ಹೇಗೆ? ಮೂಲ ಮಂತ್ರ ತನ್ನೋದಂತಿ ಪ್ರಚೋದಯ. ಇದೆಲ್ಲ ಇರುವ ಹರೀಶ್, ನಿಮಗೆ ತಲೆಯಲ್ಲಿ ಬೋಲ್ಟು ಉಂಟ? ಹೋಗಿ ದೇವಸ್ಥಾನದಂತಹ ಪಾವಿತ್ರ್ಯ, ಒಂದು ಬ್ರಹ್ಮಕಲಶ, ಆ ದೇವರಿಗೆ ಶಕ್ತಿಯನ್ನು ಕೊಡುವಂತಹದ್ದು. ದೇವರಿಗೆ ಶಕ್ತಿಯನ್ನು ಕೊಡುವುದು ಅಂತಂದ್ರೆ ಏನು ಗೊತ್ತುಂಟ? ದೇವರಿಗೆ ಶಕ್ತಿ ಕೊಡಲಿಕ್ಕೆ ನಾನ್ಯಾರು?
ನಾವಿಂದ ದೇವರಿಗೆ ಶಕ್ತಿ ಕೊಡುದು, ದೇವರಿಗೆ ಶಕ್ತಿ ಕೊಡುದು ಅದರ ಅರ್ಥ ಆ ದೇವರ ಹೆಸರಿನಲ್ಲಿ ಮೂರ್ತಿಗೆ ಶಕ್ತಿ ಕೊಡ್ತಾ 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 ನನ್ನೊಳಗೆ ಶಕ್ತಿಯನ್ನು ತಗೊಳ್ಳೋದು. ಆ ಒಳ್ಳೆಯ ಶಕ್ತಿ ನನ್ನಲ್ಲಿ ಬರಬೇಕು, ಆ ಒಳ್ಳೆಯ ಗುಣ ನನ್ನಲ್ಲಿ ಬರಬೇಕು, ಒಳ್ಳೆಯ ಚಿಂತನೆಯನ್ನ ನನ್ನಲ್ಲಿ ಕೊಡು. ಅದನ್ನ ಒಂದು ಏನ್ ಹೇಳ್ತೇವೆ, ಮೈಂಡ್ ಸೆಟ್ ಅಂತ ಇಂಗ್ಲಿಷಲ್ಲಿ ಹೇಳ್ತೇವೆ. ಅಂತಹ ಒಂದು ಮನಸ್ಥಿತಿಗೆ ನಮ್ಮನ್ನು ನಾವು ದೂಡಿಕೊಳ್ಳಿಕ್ಕೆ ದೇವಸ್ಥಾನದಲ್ಲಿ ಒಳಗೆ ಹೋಗಬೇಕು. ಮಾಮೂಲಿ ದೇವಸ್ಥಾನಕ್ಕೆ ಹೋಗ್ಲಿ, ಒಂದು ಹಣ್ಣುಕಾಯಿ ಮಾಡಿಸುವುದು, ಹೊರಗೆ ಒಂದು ಚುರುಮುರಿ ತಿನ್ನೋದು, ಎಗ್ ಆಮ್ಲೆಟ್ ಇದ್ರೆ ಒಂದು ಆಮ್ಲೆಟ್ ತಿನ್ಪುನಿ ಬರ್ಪ ಬೇಕು. ಈ ಹರೀಶ್ ಪೂಂಜರ ಬೇಕಂಡ ಪಟ್ಟಣ ಮಂತ್ರಾಲಯ ಐತಿ. ಹರೀಶ್ ಪೂಂಜರನ ಭಾಷಣ, ಈ ಜಂಡ ಕರ್ನಾಟಕದ ಭಾಷಣ, ಬ್ಯಾರಿಲ್ ಬ್ಯಾರಿಲ್ ಇವ್ರು ಈ ನಮ್ಗೆ ಬ್ಯಾರಿಲ್ ಬ್ಯಾರಿಲ್ ಹೇಳೋದು, ಇವ್ರು ರಾಮನ ಹೆಸರು ಹೇಳೋದು ಯಾವಾಗ ಅಂತ? ಹೊಸ ಮಂತ್ರ ಇದು. ತನ್ನೋದಂತೆ ಪ್ರಚೋದಯ ಅಂತ ಹೇಳುವ ಮಂತ್ರಕ್ಕೆ ಇನ್ನು ಬ್ಯಾರಿಗಳನ್ನು ಸೇರಿಸಿ ಹೇಳ್ತಾರಪ್ಪ. ಇಡೀ ದಿನ ಬ್ಯಾರಿಗೆ ಜಪ. ಇವರು ರಾಮನ ಜಪ ಮಾಡುದು ಯಾವಾಗ? ನಾನು ದೇವರಾಣೆ ಕೇಳಿಲ್ಲ. ಇವರು ಸಾರ್ವಜನಿಕವಾಗಿ ಹಿಂದೂ ಧರ್ಮದ ಬಗ್ಗೆ, ವೇದದ ಬಗ್ಗೆ, ಉಪನಿಷತ್ತಿನ ಬಗ್ಗೆ ಒಂದು ಹೇಳಬೇಕಲ್ಲ ಮಾತು. ಈಗ ನಿಮ್ಮಲ್ಲಿ ಪ್ರಗತಿ ಬರಲಿದ್ದಾರೆ ಅಲ್ವಾ ಭಟ್ರೆ? ಅವರು ಕೆಲವು ಹಿಂದೂ ಧರ್ಮದ ನಡವಳಿಕೆಗಳನ್ನ ಟೀಕೆ ಮಾಡ್ತಾರೆ. ಅಟ್ಲೀಸ್ಟ್ ಅವರಿಗಾದ್ರೂ ಹೇಳ್ಬೇಕಲ್ಲ ಇವರು, ಹಾಗೆಲ್ಲ ಮಾರ ಹಿಂದೂ ಧರ್ಮ ಅಂದ್ರೆ ಇದು ಅಂತ ಅವರಿಗೂ ಹೇಳ್ಬೇಕು. ಇಡೀ ದಿನ ಎಲ್ಲಿನೂ ಮೈಕ್ ಕೊಡು, ಕೊರಗಜ್ಜ ಕೊರಗಜ್ಜ ಅಂದ್ರೆ ಏನು? ಏನು ಕೊರಗಜ್ಜ ಅಂದ್ರೆ ದೈವ. ದೈವ ಅಂದ್ರೆ ಏನು? ದೇವರಿಗೂ ದೈವಕ್ಕೂ ಇರುವ ವ್ಯತ್ಯಾಸ ಏನು? ಈ ಚಕ್ರವರ್ತಿ ಚಕ್ಕು ಅಣ್ಣ, ಚಕ್ರವರ್ತಿ ತುಲ್ಯವರಿಗೆ ಚಕ್ಕು ಅಣ್ಣ ಅಂತ ಕರೆಯುವುದು. ಈ ಚಕ್ಕು ಅಣ್ಣನಿಗೆ ದೈವ ಅಂದ್ರೆ ದೇವರಂದ್ರೆ ಏನು ಗೊತ್ತುಂಟಾ? ಅದು ಗೊತ್ತಿಲ್ಲ. ದೈವ ಅಂದ್ರೆ ಸಮಾಜದ ಧ್ವನಿಯಾಗಿ ತುಳಿತಕ್ಕೆ ಒಳಗಾದವರು, ಅವರು ಅದರ ವಿರುದ್ಧ ಹೋರಾಟವಾಗಿ ದೈವ ಸ್ವರೂಪವಾಗಿ ಮಾಯಾ ಜಗತ್ತಿಗೆ ಹೋದವರು, ಮಾಯೆಯಾಗಿ ಬಿಟ್ಟರು, ಅವರನ್ನು ಆರಾಧಿಸುವುದು. ಅಲ್ಲಿ ಹೋಗಿಯೂ ಈ ಪುಣ್ಯಾತ್ಮ ಲವ್ ಜಿಹಾದ್ ಪಾತ್ರ ಹೊರಗ ಜನರ ಕೇಳುವುದು ಮುಗಿದು ಏನ್ತಿನ ನನಗೆ ಅನಿಸುದು ಕಂಕನಾಡಿ ಮೆಂಟಲ್ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಸಿಗಲಿಕ್ಕಿಲ್ಲ. ಅಲ್ಲ, ಕೊರಗಜ್ಜನ ಕಟ್ಟೆಯಲ್ಲಿ ನಿಂತು ಬದಿಯಲ್ಲಿ ಕೊರಗಜ್ಜ ದೈವ ಇದೆ, ಅಲ್ಲಿ ಹೋಗಿ ಓ ದೈವಲೇ, ಓ ಮಂಜುನಾಥ ಸ್ವಾಮಿ, ಓ ಮಂಗಳಾದೇವಿ, ನಿನ್ನ ಎಂಚಿನ ಒಂಜಿ ಸ್ಥಾನದ ಬತ್ತದ ಉಂತುದ, ದೈವಸ್ಥಾನದ ಬತ್ತದ ಉಂತುದ ಆ ದೈವ ಎಂಕ್ಲೆಗ್ ಕೃಪೆ ಕೊರೊಡು, ಎಂಕಲ ಊರು ಒಂಜಿ ಎಡ್ಡೆ ಆವೊಡು, ಎಂಕಲ ಪೂರ ಜೋಕ್ಲೆಗ್ಲೆ ಎಡ್ಡೆ ಆದ ಅಕ್ಲೆಗೊಂಜಿ ಶಿಕ್ಷಣ ತಿಕ್ಕೊಡು, ಅಕ್ಲೆಗೊಂಜಿ ಉದ್ಯೋಗ ತಿಕ್ಕೊಡು ಬಂದು ಪ್ರಾರ್ಥನೆ ಬಂದದ್ದು ಒಂಜಿ ಬೀಡ, ಒಂಜಿ ಚಕ್ಕುಲಿ ಅಂತೆ ನಿಮ್ಗೆ ಎಂಜಿನ ಸಾರ ದೀಪನಂತೆ ಕ್ರಮ ಅಂದ ಉಪ್ಪು ಉಪ್ಪು ಕೊರಗಜ್ಜನ ತಾನು ಲವ್ ಮನ್ಪುಲೇ ನಿಕ್ಕಳು ಮುಸ್ಲಿಂ ಲವ್ ಮಲ್ಪುಲೆ ಪಂಡ ಪಂಡ ಈ ಕೊರಗಜ್ಜ ಬಿಗಿ ಬರ್ತಡೆ ಇಂಚ ಅವು ಮೊದಲ ಮೂಗು ಮುಚ್ಚಿದು ಪೂರ ದಕ್ಕದು ಬಾಡ. ಅವರು ಹೋದ ನಾರಾಯಣನ ದೇವಸ್ಥಾನ. ನಾರಾಯಣ ಪಂಡ ಏನು? ಕೃಷ್ಣ. ಕೃಷ್ಣ ಪಂಡ ಏನು? ಕೃಷ್ಣನ ವ್ಯಕ್ತಿತ್ವ ಎಂಚಿನ? ಕೃಷ್ಣ ಪಂಡ ಆಧ್ಯಾತ್ಮಿಕ ಪುರುಷ. ಕೃಷ್ಣ ಪಂಡ ಆಧ್ಯಾತ್ಮಿಕ ಪಂಡ ಎಂಚಿನ ಆಧ್ಯಾತ್ಮ? ಅಯೇ ಸಂತೋಷವನ್ನ, ಬ್ರಹ್ಮಾನಂದವನ್ನ, ಅವು ಅಂತಿಮ ಸ್ವರೂಪದ ದರ್ಶನ ಕೊಡ್ತೀನಾಯೇ ಯೋಗಿ. ಹಿಂದೂ ಧರ್ಮದ ಅಂತಿಮ ಸತ್ಯ ನಮ್ಮ ಆನಂದದ ಸ್ಥಿತಿಗೆ ಹೋಗುವುದು ಪನ್ಪುನ. ಬೇತೆ ಪೂರ ಕತೆ ಕೊಚ್ಚಿ ಲಾಸ್ಟ್ ಫೈನಲ್ ಎಂಚಿನ ಆನಂದದ ಸ್ಥಿತಿಗೆ ಹೋದು ಎಂಟು ಖುಷಿ ಆಯ್ತು, ಎನ್ನ ಲೈಫ್, ಎನ್ನ ಜೀವನ ಎಡ್ಡೆ ಆತಂದು, ಎಂಟು ದೇವರ ಮುಕ್ತಿ ಕೊಡುವುದು ಪನ್ಪುನ ಆನಂದದ ಸ್ಥಿತಿ. ಆನಂದದ ಸ್ಥಿತಿಯನ್ನ ಜಗತ್ತಿಗೆ ಕೊಟ್ಟಿನ ಏರು? ಶ್ರೀಕೃಷ್ಣ. ಈ ಶ್ರೀಕೃಷ್ಣ ದೇವಸ್ಥಾನದ ಹುಟ್ಟುದು ಓ ಪ್ಯಾರಿನಗಲೇ, ಓ ಬಲ್ಬು ನಗಲೇ ಚೀಚಿನ. ಅಲ್ಲ, ಇವರಿಗೆ ಮನೆಯಲ್ಲಿ ನನಗೆ ಡೌಟ್, ಮನೆಯಲ್ಲಿ ಕೂಡ ಅವರ ಅಪ್ಪ ಅಮ್ಮ ಯಾರು ಕೂಡ ಏನು ಹೇಳುದಿಲ್ಲ ಇವರಿಗೆ. ಏನು ಹೇಳುದಿಲ್ಲ ಅವರಿಗೆ? ಇದು ದೇವಸ್ಥಾನಕ್ಕೆ ಹೋದ್ರು ಹೋದೆ, ದೈವಸ್ಥಾನಕ್ಕೆ ಹೋದ್ರು ಹೋದೆ, ಯಾವುದೇ ಕಾರ್ಯಕ್ರಮಕ್ಕೆ ಹೋದರೂ ಕೂಡ ಹಿಂದೂ ಧರ್ಮದ ಬಗ್ಗೆ ಮಾತಾಡುವುದಿಲ್ಲ. ವೇದ ಉಪನಿಷತ್ತಿನಲ್ಲಿ ಎಂತೆಂಥ ಮಂತ್ರಗಳುಂಟು. ಅಂಡ ಹಿರಿಗೆ ಡಿಸ್ಟರ್ಬ್ ಆಗ್ಬಿಟ್ಟು ಏನು ಹೋಗ್ತದೆ ಭಾಷಣ.
ಮೊಬೈಲ್.
ಅರೆ ಅರೆ ಕೇಳಿ, ಆಂಡ ಕೇಳಿ. ಓ ಅಣ್ಣ, ಅಣ್ಣ, ಇವತ್ತು ಪರಿಸ್ಥಿತಿ ಹೇಗುಂಟು ಅಂದರೆ ನೋಡಿ, ಹಿಂದೂ ಧರ್ಮವನ್ನ ನವ ಹಿಂದುತ್ವದವರು ಟೇಕ್ ಓವರ್ ಮಾಡಿದ್ದಾರೆ. ನವ ಹಿಂದುತ್ವದವರು ಟೇಕ್ ಓವರ್ ಮಾಡಿ ಅವರು ಹೇಳಿದ್ದೆ ಹಿಂದೂ ಧರ್ಮ ಆಗಿದೆ. ಇದನ್ನ ಹೇಳಬೇಕು ಬಿಟ್ರೆ ನಾವು ಸುಮ್ಮನೆ ಏನೋ ಬೈಕೊಂಡು ಜಗಳ ಮಾಡಿಕೊಂಡು ಹೋದ್ರೆ ಪ್ರಯೋಜನ ಇಲ್ಲ. ಇದನ್ನು ಯಾರಿಗೆ ಹೇಳಬೇಕು ಅಂದ್ರೆ, ಬಿಜೆಪಿಯ ನವ ಹಿಂದುತ್ವವನ್ನ, ಸುಳ್ಳನ್ನ ಹಿಂದುತ್ವ ಅಂತ ತಿಳಿದುಕೊಂಡಿರುವ ಪಾಪದ ಹಿಂದೂಗಳಿದ್ದಾರಲ್ಲ, ಅವರಿಗೆ ಹೇಳಬೇಕು, ಹಿಂದೂ ಧರ್ಮ ಅಂದ್ರೆ ಇದಲ್ಲ, ವೇದದಲ್ಲಿ ಹೀಗೆ ಉಂಟು, ಉಪನಿಷತ್ತಿನಲ್ಲಿ ಹೀಗೆ ಉಂಟು, ಇದು ಸುಳ್ಳು ಹೇಳ್ತಾ ಇದ್ದಾರೆ ಅವರು. ಇದನ್ನು ನಾವು ಹೇಳಿಕೊಂಡು ಹೋಗ್ಬೇಕು. ನೀವು ಭಟ್ರ ಕೆಲಸ ಮಾಡಬೇಕು ಸ್ವಲ್ಪ. ನೀವು ನಿಜವಾದ ಭಟ್ರಾಗಿ ಭಾಷಣ ಸ್ಟಾರ್ಟ್ ಮಾಡಿ. ನಾ ಸ್ಟಾರ್ಟ್ ಮಾಡಿ, ನಾನು ಮುಂದಿನ ಹೇಳಿದೆ, ನಾವು ಇನ್ನು ನಿಜವಾದ ಭಟ್ರ ಭಾಷಣ ಸ್ಟಾರ್ಟ್ ಮಾಡ್ತೇವೆ ಅಂತ. ಯಾಕೆಂದ್ರೆ ಇಲ್ಲಂದ್ರೆ ತಪ್ಪು ತಪ್ಪು ಸುಳ್ಳನ್ನು ಹೇಳುದ. ಎಂತೆಂತ ಉಪನಿಷತ್ತಿನಲ್ಲಿ ಇರುವಂಥದ್ದನ್ನ ದೇವಸ್ಥಾನದಲ್ಲಿ ಹೇಳ್ಬೇಕು ತಾನೆ.
ಹ? ಎಲ್ಲರೂ ನಾವೆಲ್ಲರೂ ಒಂದೇ, ನಾವು ಜಾತಿ ಮತ ಇಲ್ಲ. ದೇವಸ್ಥಾನದ ಒಳಗೆ ಬರಲಿಕ್ಕೆ ಆಗಮ ಶಾಸ್ತ್ರದಲ್ಲಿ ಕೂಡ ಆ ಜಾತಿಯವ ಬರಬಾರದು, ಈ ಜಾತಿಯವ ಬರಬಾರದು ಅಂತ ನಿಯಮ ಇಲ್ಲ, ಸುಳ್ಳದು. ದೇವರ ಪೂಜೆ ಮಾಡುವವ ಹೀಗಿರಬೇಕು ಅಂತ. ನನಗೆ ದೇವಸ್ಥಾನದ ಒಳಗೆ ಬರಲಿಕ್ಕೆ ಇಲ್ಲ. ಮಂತ್ರ ಸಮಾನಮಿತಿ ಸಮಾನಂ, ಸಮಾನಂ ಮಂತ್ರ ಸಮಾನಮಿತಿ ಸಮಾನಂ ಅಂತ ಹೇಳಿ ಒಂದು ಶ್ಲೋಕ ಉಂಟು. ಋಗ್ವೇದದ ಕೊನೆಯ ಶ್ಲೋಕ. ಎಲ್ಲ ನಿನ್ನ ಮಂತ್ರಗಳು ಸಮಾನವಾಗಿರಬೇಕು, ನಿನ್ನ ಮನಸ್ಸು, ನಿನ್ನ ಹೃದಯದ ವೈಶಾಲ್ಯತೆ ಸಮಾನವಾಗಿರಬೇಕು. ಇದು ವೇದ ಆದೇಶ ಕೊಟ್ಟದ್ದು ನಮಗೆ. ನಾನು ಹೇಳುವ ವೇದ, ನಾವು ಋಷಿವಾಣಿಗಳನ್ನ ಕಾಲ ಕಾಲಕ್ಕೆ ವಿಮರ್ಶೆ ಮಾಡಿ ಇದನ್ನೇ ಸತ್ಯ ಅಂತ ಎಲ್ಲ ಕಾಲಕ್ಕೂ ನಂಬಬೇಕು ಅಂತಿಲ್ಲ. ಯಾಕೆ ಎಲ್ಲಿಟ್ಟು? ವೇದದಲ್ಲಿ ಉಂಟು. ಉಂದೆನ್ ಪೂರ ಪಂಪೆರ ಹರೀಶೇರು, ಪ್ರಭಾಕರ್ ಭಟ್ರು ಪನ್ಪೆರ, ಶ್ರೀಕಾಂತ್ ಶೆಟ್ಟರು ಪನ್ಪೆರ? ಇಜ್ಜಪ್ಪ. ಅಕಲ್ ಕೈಕ ಮಾ ಅವು ಎಂಕೊಂಜಿ ಡೌಟ್. ಈ ಮೈಕ್ಗಳ ಈ ಬಿಜೆಪಿ ಸಂಘ ಪರಿವಾರ ಮೈಕ್ ಕೊಟ್ಟದಾಗ ನೋ ಪ್ರಾಬ್ಲಮ್. ಹಾಗೆ ಮೈಕ್ ಬಂದು ಬಿಟ್ಟು ಬ್ಯಾಗ್ ಏನೇನಪ್ಪ ಬೇಕೆ ವಾ ವರ್ಡ ಬರ್ತದೆ ಮಗ ಪಾಕಿಸ್ತಾನ, ನನ್ನ ಅಫ್ಘಾನಿಸ್ತಾನ ಅಂತ ತಪ್ಪದೆ. ಇದನ್ನ ನಾವು ಅರ್ಥ ಮಾಡಿಕೊಳ್ಬೇಕು. ಹರೀಶ್ ಪೂಂಜಾರವರು ನಮ್ಮ ದುರಂತ ನೋಡಿ ಒಳ್ಳೆ ವಿವೇಕಾನಂದರು ಜಗತ್ತಿಗೆ ಹಿಂದೂ ಧರ್ಮವನ್ನು ತೋರಿಸಿದಂತ ಪ್ರತಿನಿಧಿಗಳ ಹೆಮ್ಮೆಯಿಂದ ಹೇಳಿಕೊಳ್ತೇವೆ. ಹಿಂದೂ ಧರ್ಮದ ಬಗ್ಗೆ ಅದ್ಭುತವಾಗಿ ವಿಮರ್ಶೆ ಮಾಡಿದ, ತಪ್ಪು ಒಪ್ಪುಗಳನ್ನು ಎರಡನ್ನೂ ಹೇಳಿದ ಮಹಾತ್ಮ ಗಾಂಧಿಯವರು, ವಿವೇಕಾನಂದರು, ರಾಮಕೃಷ್ಣ ಪರಮಹಂಸರು, ನಾರಾಯಣ ಗುರುಗಳು, ಸಾಧು ಸಂತರು, ಕನಕದಾಸರು, ಪುರಂದರದಾಸರು, ಭಕ್ತಿ ಪಂಥದವರು, ಇವರು ಹಿಂದೂ ಧರ್ಮವನ್ನ ಏನ್ ಮಾಡ್ತಿದ್ರು? ನಮ್ಮ ಪ್ರತಿನಿಧಿಗಳಾಗಿದ್ರು. ಇವತ್ತು ಯಾರು ಗೊತ್ತುಂಟ ನಿಮಗೆ? ಅದು ಯಾರು? ಪುನೀತ್ ಕೆರೆ ಹಾವು, ಹಾಗೆ ಹಿಂದೂ ಧರ್ಮದ ಪ್ರತಿನಿಧಿ. ನಾವು ಅವರಿಗೆ ಜೈ ಕರ್ನಾಟಕ ಬಂದದ್ದು ಇದನ್ನೇ ಯಾರು ಹಿಂದೂ ವಿರೋಧಿ ಅಂತ ಯಾರು ಬರ್ತೀರ ಪೂರ ವೇಸ್ಟ್ ಮಾರೆ. ಆಮೇಲೆ ಚೈತ್ರ, ಇನ್ನು ಚೈತ್ರ ಅವನು ಹಿಂದೂ ನಾಯಕಿಗೆ, ಶ್ರೀಕಾಂತ ಶೆಟ್ಟರಿಗೆ. ಅದೇ ನಮ್ಮ ಮೊನ್ನೆ ಇಲ್ಲಿ ಬಂದು ಭಾಷಣ ಮಾಡ್ತಾ ಇದ್ರು ದೈವಸ್ಥಾನಕ್ಕೆ. ಇದು ಎಂಥದ್ದು? ಒಕ್ಕಲು ದಣಿ, ಒಕ್ಕಲುಗಳಿಗೆ, ದಣಿಗಳಿಗೆ ಮನೆಯ ಒಳಗೆ ಮೆಟ್ಟಿಲಿಗೆ ಹತ್ತಿರ ಬರದವ ಎಲ್ಲ ಭೂಮಿಯನ್ನ ತಗೊಂಡು ಬಿಟ್ಟ ಅಂತೇಳಿ ಹಿಂದುಳಿದ ವರ್ಗದವರಿಗೆ ಚೀಮಾರಿ ಹಾಕಿ ಭಾಷಣ ಮಾಡ್ತಾ ಇದ್ದ ಶ್ರೀಕಾಂತ ಶೆಟ್ಟರ್ ಅಲ್ವಾ? ಅವರೇ ಅಲ್ಲ? ಇವರು ಹಿಂದೂ ನಾಯಕರು.
ಅದು ಯಾರು ಇಷ್ಟು ಸಣ್ಣ ಹುಡುಗಿ ಮಾಡ ಇದೆಲ್ಲ ಹಾರಿಕ ಅಂತೆ. ಅವಳು ಹಿಂದೂ ಧರ್ಮದ ಭಾಷಣ ಮಾಡುದಂತೆ. ಇನ್ನೊಬ್ಬ ಕೋಳಿ ಸ್ವಾಮಿ ಕೋಳಿ ಅಂಗಡಿಗೆ ಹೋಗಿ ಕೋಳಿ ಕಟ್ಟು ಮಾಡಿ ಕೋಳಿ ಅಂಗಡಿ ಉದ್ಘಾಟನೆ ಮಾಡ್ತಾನೆ. ಅವ ಹಿಂದೂ ಧರ್ಮದ ನಾಯಕ ಆಗಿ ಬಂದು ಭಾಷಣ ಮಾಡ್ತಾನೆ ಅಂತ ಕಾಳಿ ಸ್ವಾಮಿ ಅಂತ. ಎಂತ ಇವರನ್ನೆಲ್ಲ ಇವರು ವಿವೇಕಾನಂದರು, ಶಂಕರಾಚಾರ್ಯರು, ಮಧ್ವಾಚಾರ್ಯರು, ರಾಮಾನುಜಾಚಾರ್ಯರು, ನಾರಾಯಣ ಗುರುಗಳು, ಎಂತೆಂಥ ಆಧ್ಯಾತ್ಮಿಕ ಪುರುಷರುಗಳು ಇರುವಂತಹ ಹಿಂದೂ ಧರ್ಮಕ್ಕೆ ಪುನೀತ್ ಕೆರೆ ಹಾಗೂ ಹರೀಶ್ ಪೂಂಜೆ ಲೀಡರ್. ಪ್ರಭಾಕರ ಭಟ್ರು ಹಿಂದುತ್ವದ ಲೀಡರ್ ಹಿಂದೂ ಧರ್ಮಕ್ಕೆ. ಹಾಗಾದ್ರೆ ನಮ್ಮ ಹಿಂದೂ ಧರ್ಮ ಎಲ್ಲಿಗೆ ಹೋಗ್ತಾ ಉಂಟು? ಅಲ್ಲ, ಇವರು ಕೊನೆ ಎಲ್ಲಿವರೆಗೆ ಬಂದು ಮುಟ್ಟಿದ್ದಾರೆ ಅಂದ್ರೆ, ಸ್ವಾಮಿಗಳು ಹೇಳಿದ್ದನ್ನು ಕೇಳುದಿಲ್ಲ ಮಾತ್ರ. ಇವರಿಗೆ ವಿರುದ್ಧವಾಗಿ, ಬಿಜೆಪಿಗೆ ವಿರುದ್ಧವಾಗಿ, ಸಂಘ ಪರಿವಾರಕ್ಕೆ ವಿರುದ್ಧವಾಗಿ ಓಟ್ ಹಾಕಿದ್ದಕ್ಕೆ ಅಯೋಧ್ಯೆಯ ಶ್ರೀರಾಮಚಂದ್ರನೇ ಇಲ್ಲ ಅಲ್ಲಿ ಅಂತ ಹೇಳಿ ಟ್ರೋಲ್ ಮಾಡಿದ್ರು. ಅಯೋಧ್ಯೆ ಕ್ಷೇತ್ರಗಳು ಸೋತೆ ಯುಪಿ ಸೋಪನ ರಾಜಪಣಿ ಮುಗಿಲು ಗೊತ್ತಿದೆ, ಅವಳು ಅಯೋಧ್ಯೆ ದೇವರೇ ಇತ್ತು ಕಡೆಗೆ ಅಡೆ ಮತ್ತು ಟ್ರೋಲ್. ಅದಕ್ಕೋಸ್ಕರವಾಗಿ ಇನ್ನು ಮುಂದೆ ನಾವು ಒಂದು ತೀರ್ಮಾನಕ್ಕೆ ಬರಬೇಕು. ಹಿಂದೂ ಧರ್ಮ ಅಂದ್ರೆ ಏನು ಅಂತೇಳಿ ಒಂದು ಚಳುವಳಿಯನ್ನು ಪ್ರಾರಂಭ ಮಾಡಬೇಕು. ಹಾಗಾಗಿ ನಾನು ಇಷ್ಟೇ ಹೇಳುದು, ಜಾಸ್ತಿ ಮಾತಾಡುವುದಿಲ್ಲ, ಲೇಟ್ ಆಗಿದೆ. ಹರೀಶ್ ಪೂಂಜರೆ ಮತ್ತು ಬಜರಂಗ ದಳದವರೇ ಮತ್ತು RSS ನಾಯಕರೇ, ದಯವಿಟ್ಟು ದೇವಸ್ಥಾನದಲ್ಲಿ, ಬ್ರಹ್ಮಕಲಶದಲ್ಲಿ, ದೈವಸ್ಥಾನಗಳಲ್ಲಿ ಇಂಥ ಭಾಷಣ ಮಾಡುವುದನ್ನು ನಿಲ್ಲಿಸಿ. ಜೊತೆಗೆ ಕರಾವಳಿಯ ಎಲ್ಲ ದೇವಸ್ಥಾನಗಳು, ದೈವಸ್ಥಾನಗಳ ಆಡಳಿತ ಮಂಡಳಿಯವರಿಗೆ ನಾನೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನೀವು ನಿಜವಾಗಿಯೂ ದೇವಸ್ಥಾನದ ಒಳಗೆ ದೇವರ ಆರಾಧನೆಗೆ ಕುಳಿತುಕೊಂಡ ಆಡಳಿತ ಮಂಡಳಿಯ ಆಗಿದ್ದಿದ್ರೆ ಅಂತಹ ನಿಮ್ಮ ಬ್ರಹ್ಮಕಲಶದ ಸಭೆಗಳಲ್ಲಿ MG ಹೆಗಡೆಗೂ ರಾಜಕೀಯ ಮಾತಾಡಲಿಕ್ಕೆ ಬಿಡಬೇಡಿ, BM ಭಟ್ರಿಗೂ ಬಿಡಬೇಡಿ, ಹರೀಶ್ ಪೂಜಾರಿಗೂ ಬಿಡಬೇಡಿ. ಅದು ನಿಮ್ಮ ತಾಕತ್ತು. ಇಲ್ಲದ್ರೆ ನಿಮ್ಮ ದೇವಸ್ಥಾನದ ಆಡಳಿತ ಮಂಡಳಿಯಿಂದ ಹೋಗಿ ಆಗ್ತದೆ ಹೊರಗೆ. ನಿಮಗೆ ಆ ತಾಕತ್ತಿಲ್ಲದಿದ್ರೆ ಯಾಕೆ ಆಡಳಿತ ಮಂಡಳಿಯಲ್ಲಿ ಕೂತ್ಕೊಳ್ತೀರಿ ನೀವು? ಹರಿಕಥೆಯನ್ನು ಮಾಡಿಸಬೇಕಿತ್ತು ನೀವು ಬ್ರಹ್ಮಕಲಶದಲ್ಲಿ. ಹರಿಕಥೆ ಮಾಡಿಸುವುದಿಲ್ಲ ನೀವು. ಭರತನಾಟ್ಯವೋ ಜನಪದ ನಾಟ್ಯವೋ ಸಂಗೀತವೋ ಮಾಡಿಸಬೇಕು. ನೀವು ಕರ್ಕೊಂಡು ಬಂದು ಹಿಂದೂಗಳಿಗೆ ಮುಸ್ಲಿಮರಿಗೆ ಬೈಯುವುದು, ಮುಸ್ಲಿಮರಿಗೆ ಹಿಂದೂಗಳಿಗೆ ಬೈಯುವುದು ಅಂತಹ ನಾಟಕವನ್ನು ಮಾಡಿಸುವುದಾದ್ರೆ ನೀವು ಆಡಳಿತ ಮಂಡಳಿಯಲ್ಲಿ ಕೂತ್ಕೊಳ್ಳಿಕ್ಕೆ ಅನರ್ಹರು ಮತ್ತು ಆ ಪಾಪ ನಿಮ್ಮನ್ನು ಸುತ್ತಿಕೊಳ್ಳುತ್ತೆ. ನೀವು ದೇವಸ್ಥಾನವನ್ನ ರಾಜಕೀಕರಣಗೊಳಿಸಿ, ಮತೀಯವಾದಗೊಳಿಸಿ ಹಿಂಸೆಗೆ ಪ್ರಚೋದನೆಯನ್ನು ಕೊಟ್ಟರೆ ಅದು ದೇವರ ಎದುರಿಗೆ ಮಾಡುವ ಪಾಪದ ಕೆಲಸ. ಆ ಪಾಪ ನಿಮ್ಮನ್ನು ಸುತ್ತಿಕೊಳ್ಳುತ್ತೆ. ಆ ಪಾಪ ನಿಮ್ಮನ್ನ, ನಿಮ್ಮ ಮಕ್ಕಳನ್ನ ಬಿಡುವುದಿಲ್ಲ.
ನಮಗೆ ನಂಬಿಕೆ ಉಂಟು, ದೇವರು ದೈವಸ್ಥಾನಗಳಲ್ಲಿ ಆ ಶಕ್ತಿ ಏನಿದೆ, ಆ ಶಕ್ತಿ ಒಂದಲ್ಲ ಒಂದು ದಿವಸ ಇವರಿಗೆ ಉಲ್ಟಾ ಹೊಡೆಯುತ್ತೆ, ಹೊಡೆಯುತ್ತದೆ. ಅದಕ್ಕೋಸ್ಕರ ದಯವಿಟ್ಟು ಇನ್ನು ಮುಂದೆ ನಾವು ಕೂಡ ಬಿ.ಎಂ. ಭಟ್ರೆ, ಯಾವುದೇ ದೇವಸ್ಥಾನದಲ್ಲಿ ರಾಜಕೀಯ ಭಾಷಣ ಆದರೆ ಎದ್ದು ನಿಂತು ವಿರೋಧ ಮಾಡುವುದನ್ನು ಪ್ರಾರಂಭ ಮಾಡಬೇಕು. ಏನು ದೇವಸ್ಥಾನ ಇವರ ಅಪ್ಪನ ಮನೆ ಸ್ವಂತ? ಅದು ಸಮಾಜದ ಆಸ್ತಿ, ಅದು ಹಿಂದೂಗಳ ಆಸ್ತಿ. ಅಲ್ಲಿ ರಾಜಕೀಯ ಭಾಷಣ ಆದ ಕೂಡಲೇ ನಾಲ್ಕು ಹುಡುಗರು ಕೂತ್ಕೊಳ್ಬೇಕು, ಎದ್ದು ನಿಂತು ಗಲಾಟೆ ಮಾಡಬೇಕು, ನಿಲ್ಲಿಸಿ ನಿಮ್ಮ ಭಾಷಣ ಅಂತ ಹೇಳಬೇಕು. ಅದು ಮಾಡದಿದ್ರೆ ಇವರು ಹಿಂದೂ ಧರ್ಮವನ್ನು ಲಗಡೆ ತೆಗಿತಾರೆ, ದೇವಸ್ಥಾನವನ್ನು ಲಗಡೆ ತೆಗಿತಾರೆ, ನಮ್ಮ ಎಲ್ಲ ಒಳ್ಳೆಯ ಆಧ್ಯಾತ್ಮಿಕ ವಿಷಯವನ್ನು ಲಗಡೆ ತೆಗಿತಾರೆ. ಹಾಗಾಗಿ ಬ್ರಹ್ಮಕಲಶಕ್ಕೆ ದಯವಿಟ್ಟು ದೇವಸ್ಥಾನದವರು ಹೇಳುವುದು, ಧಾರ್ಮಿಕ ಭಾಷಣ ಮಾಡಿಸಿ, ಹರಿಕಥೆ ಮಾಡಿಸಿ, ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡಿಸಿ ಸಾಂಸ್ಕೃತಿಕವಾಗಿ. ಅಲ್ಲಿ ಎಂ.ಜಿ. ಹೆಗಡೆಯು ಬೇಡ, ಮುನೀರ್ ಕಾಟಿಪಳ್ಳಿಯು ಬೇಡ, ಬಿ.ಎಂ. ಭಟ್ರು ಬೇಡ, ನಾನು ಕೊಡ್ತೇನೆ. ಹರೀಶ್ ಅವರು ಬೇಡ, ಪ್ರಭಾಕರ್ ಭಟ್ರು ಬೇಡ. ದೊಡ್ಡ ಮೈಕು, ಇವರು ಬೈಯುವುದು ಬೇರೆ ನಾಚಿಕೆ ಆಗುದಿಲ್ಲ ನಿಮಗೆ? ಒಂದು ದೇವಸ್ಥಾನದ ಪ್ರಾಂಗಣದಲ್ಲಿ ವಾಸ್ತುವಿನ ಪ್ರಕಾರ, ಆಗಮಶಾಸ್ತ್ರದ ಪ್ರಕಾರ, ಕೊನೆಯದಾಗಿ ಹೇಳಿ ಮುಗಿಸ್ತೇನೆ, ಆಗಮಶಾಸ್ತ್ರದ ವಾಸ್ತು ಉಂಟು. ಆ ವಾಸ್ತುವಿನ ಪ್ರಕಾರ ಅದಕ್ಕೊಂದು ಪ್ರಾಂಗಣ ಉಂಟು, ಅಲ್ಲಿ ದೇವರ ನಡೆ ಉಂಟು. ಆ ನಡೆಯ ಮಾರ್ಗದಲ್ಲಿ ನೀವು ಕೂತ್ಕೊಳ್ತೀರಿ, ಆ ನಡೆಯ ಮಾರ್ಗದಲ್ಲಿ ನೀವು ಕಾರ್ಯಕ್ರಮ ಮಾಡ್ತೀರಿ. ಹಾಗೆ ಮಾಡುವಾಗ ನೀವು ಅತ್ಯಂತ ಕೀಳು ಮಟ್ಟದ ಭಾಷೆಗಳನ್ನು ಪ್ರಯೋಗಿಸುವುದಂತಂದ್ರೆ ನೀವು ಸನಾತನ ಹಿಂದೂ ಧರ್ಮಕ್ಕೆ ಮಾಡುವ ಅಪಮಾನ. ನೀವು ಸನಾತನ ಹಿಂದೂ ಧರ್ಮದಲ್ಲಿ ನಾವು ಆರಾಧನೆ ಮಾಡುವ ದೇವಸ್ಥಾನದ ಒಳಗಿರುವ ದೇವರಿಗೆ ಮಾಡುವ ಅಪಮಾನ. ನಾವು ಪ್ರಾರ್ಥನೆ ಮಾಡ್ತೇನೆ, ನಾನು ಪ್ರಾರ್ಥನೆ ಮಾಡ್ತೇನೆ, ಆ ದೇವರು ತನ್ನ ಶಕ್ತಿಯನ್ನು ಪ್ರಯೋಗ ಮಾಡಬೇಕು. ಹರೀಶ್ ಪೂಜಾರಂತವರನ್ನ ಕಟ್ ಮಾಡಿ ರಾಜಕೀಯದಿಂದ, ಸಮಾಜದಿಂದ ದೂರ ಮಾಡಲಿ ಅಂತೇಳಿ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.